ಅಂದ್ರೆ ಅವರು ಮುಂಚೆ ಸಣ್ಣ ಇರುವಾಗಿಂದನು ಅದೇ ತರ ಅವರಲ್ಲೇ ಇರುವಂಟಂತಿ ಮತ್ತೆ ನಾವು ನಾನು ಮದ್ವೆ ಆದ್ಮೇಲೆ ಅಲ್ಲಿ ಕೆಲಸ ಮಾಡಿದೆ ಅವಾಗ ಈ ಕೆಲಸಕ್ಕೆ ನಮ್ಮಂದ್ರೆ ಒಂದೊಂದ್ಸಲ ಅವ್ರ ಅಡಿಕೆ ತೋಟಕ್ಕೆಲ್ಲ ಬಿಡ್ತಾ ಇದ್ರು ಕೆಲ್ಸಕ್ಕೆ ಅವ್ರದ್ದು ಹೆಗ್ಡೆ ಅವರ ಅಲ್ಲಿ ದ ಸೈಡಲ್ಲಿ ಹೋಗುವಾಗ ಈ ವಾಸನೆ ಸ್ಮೆಲ್ ಬರುವಾಗ ಅಲ್ಲಿ ಮಾತಾಡ್ಕೊಂಡಿರ್ತಿದ್ರಿ ಯಾರೋ ಬಂದು ಸತ್ತಿದ್ದಾರೆ ಅಂತ ವಾಸನೆ ಬರೋದ್ ನೋಡಿ ಅಲ್ಲಿ ದಾರಿಯಲ್ಲಿ ಹೋಗುವಾಗ ಮತ್ತೆ ಅದು ಹೀಗೆ ಸುಮಾರು ಸತಿ ಆಯ್ತು ಆದ್ಮೇಲೆ ಒಬ್ಬ ಕೆಲ್ಸಕ್ಕೆ ಬಂದ್ ಸೇರಿದ ನಮ್ಮ ಒಟ್ಟಿಗೆ ಎಲ್ಲಿ ಅಂದ್ರೆ ಅವನು ಬೆಳ್ತಂಗಡಿ ಅವನು ಅವನು ಗವರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದು ಅಲ್ಲಿ ಅವರಿಗೆ ಡಾಕ್ಟರ್ ಅವ್ರಿಗೆ ಜಗಳ ಆಯ್ತು ಜಗಳ ಆದ್ಮೇಲೆ ಅವ್ನ ಇಲ್ಲಿ ಕೆಲಸಕ್ಕೆ ಇಟ್ಬಂದ್ರಿ ಇವ್ರು ಯಾರು ಹೆಗ್ಡೆ ಅವರು ಹೆಸರೇನು ಅವನ ಹೆಸರು ಈಗ ನನಗೆ ಮರ್ತೋಗಿದ್ದೆಂಥ ಹೆಸರು ಉಂಟು ಹರ್ಜನ್ಸ್ ಅವರು ಮಾತ್ರ ಹರಿಜನ ಹಾ ಹರಿಜನ ಅವರು ಅಲ್ಲಿ ಯಾರು ಸತ್ರು ನವರಿಗೆ ಅವನಿಗೆ ಕಾಂಟ್ಯಾಕ್ಟ್ ಯಾರೋ ಅಲ್ಲಿ ಅಗ್ಗತ್ ಒಂದ್ಸಲ ಈಗ ಕೊಳತೋಗಿದ್ರೆ ಅವನೇ ಹೋಗಿ ಅದನ್ನು ಗುಂಡಿಗೆ ಅಲ್ಲಿ ಈ ಕೆಲಸ ಮಾಡ್ತಾ ಇರುವಾಗ ಫೋನ್ ಬರ್ತಾ ಇತ್ತು ಅವನಿಗೆ ನಮ್ಮೊಟ್ಟಿಗೆ ಕೆಲಸ ಮಾಡುವಾಗ ಅವನನ್ನು ಕಳಿಸ್ಕೊಡಿ ಅಂತ ಹಾಗೆ ಅವನು ಹೇಳ್ತಿದ್ದ ನಮ್ಗೆ ಒಂದು ಹುಡುಗಿ ಇತ್ತು ಒಬ್ಬ ಹುಡುಗ ಸೂಸೈಡ್ ಮಾಡ್ಕೊಂಡಿದ್ರು ಗುಂಡಿಗೆ ಹಾಕಿದ್ರು ಅಂತ ಅವ್ನ ನಮ್ಮೊಟ್ಟಿಗೆ ಬಂದು ಹೇಳ್ಕೊಂಡು ಇರ್ತಿದ್ದ ಹಾಗಾಗಿ ನಾನು ಹೇಳಿದ್ದೆ ನಿಮ್ಮ ಹತ್ರ ಮತ್ತೆ ಎಲ್ಲಿ ಜಾಸ್ತಿ ಅಂದ್ರೆ ಈಗೇನು ಸೌಜನ್ಯೇನ್ ತಂದು ಹಾಕಿದ್ರಲ್ಲ ಇವರು ಬಂಗಾಳನ ಏನಾದ ಹೆಸರು ಆಸ್ಪತ್ರೆ ಎದುರಿಗೆ ಹೋಗೋ ರೋಡು ರೋಡನ್ನ ಎಡಗಡೆ ಗುಡ್ಡದಲ್ಲಿ ಜಾಸ್ತಿ ಹಾಕಿದ್ದಾರೆ ಸೌಜನ್ಯಂದು ಅಲ್ಲಿ ಆಗಿದ್ ನಿಜ ತಾನೆ ನಿಮ್ಮ ಹೇಳಿ ಏನಾದ್ರು ಹೇಳಿದ್ರು ಅದ್ರ ಬಗ್ಗೆ ನಿಮ್ಮ ಇಲ್ಲ ಅದೇನೋ ಅಂದ್ರೆ ನಾವು ಇಲ್ಲಿದ್ದೇವಲ್ಲ ರೇಪಾದಾಗ ನಾವ್ ಇರ್ಲಿಲ್ಲ ನಾ ನೀವು ಇವನು ಲೋಫರ್ ನನ್ ಮಗನ್ ಮಗನ್ ನೋಡಿದೀರ ನೀವು ಯಾರು ಅವನು ಬೇಬೇ ಬೇಜಾತಾ ಯಾರು ಇಲ್ಲಿ ಬೇಬೇ ಬೇಜಾತಾ ಅಂತ ಮಾತಾಡದ ಅವನು ಹೌನಲ್ಲ ಧರ್ಮಸ್ಥಳದ ತಮ್ಮ ಅವನ ಹೆಸರು ಏನಪ್ಪ ಅವನ ಹೆಸರು ಹೆಸರೇ ಬರಲ್ಲ ಮತ್ತೆ ಇವರು ಮೇಡಮ್ ಇವ್ರು ಯಾರು ಇವನಿದ್ದನಲ್ಲ ಬೇಬೆ ಬೇಜಾ ರિક્ષೆದ ಅವನು ನಾನು ಬಿಕ್ಕಲಕ ಹಾ ಅವನು ಅವನು ಮತ್ತೆ ಇವ್ರು ಎಲ್ಲಾ ಸೇರಿ ಯಜ್ಞದೇವರ ಮಗ ಇವ್ರೆಲ್ಲಾ ಸೇರಿ ಚಿಕ್ಕಂದಿಂದನು ಆಟ ಆಡಿಕೊಂಡ್ ಇರ್ತಿದ್ರ ಅಲ್ಲಿ ground ಅಲ್ಲಿ ಹಾ ಅವ್ನು ಇವ್ರೆಲ್ಲಾ ನಾವ್ ಎಲ್ಲಾ ಕೆಲಸದವ್ರ ಹೋದ್ರ ಏ ದೂರ ಬೈರಪ್ಪ ನಿಮ್ ಮನಿಕ್ ಅಂತ ಹೇಳಿ ನಮಗೆಲ್ಲಾ ಜೋರ್ ಮಾಡೋದ್ ಅವ್ನ ಯಾರು ಯಜ್ಞದೇವರ ತಮ್ಮನ ಮಗ ತಮ್ಮನ್ ಮಗ ನೋಡಿದೀರಾ ನೀವು ಹಾ ನೋಡಿದ್ದೇನೆ ಅವ್ನು ಸಣ್ಣ ಇರುವಾಗ ಚಿಕ್ಕವ್ನಿರುವಾಗ. ನೋಡಿದ್ರೆ ಅಮೂಲ್ ಬೇಬಿ ತರ ಇದಾನೆ ಅವ್ನ್ ನೋಡಿದ್ರೆ ಅವ್ನಿಗೆ ಮಾಡೋ ತರ ಕಾಣಿಸ್ತಾನ ಅವನು ಎಷ್ಟು ಜೋರ್ ಗೊತ್ತಾ ನಿಮ್ಗೆ ಹೌದಾ ಅದು ಇನ್ನೊಂದು ಅವನ್ಗೆ ಗಾಂಜಾ ಗಿಂಜಾ ಎಲ್ಲಾ ಶೋಕಿನ ಅಂತ ನಿಜಾನ ಎಲ್ಲ ಉಂಟು ಇವ್ರೆಲ್ಲ ಒಂದೇ ಗ್ಯಾಂಗ್ ಯಾರು ಈ ರಿಕ್ಷೆದೇ ಚಿಕ್ಕನ್ ಒಟ್ಟಿಗೆ ಆಟ ಆಡ್ಕೊಂಡ್ ಬಿಡ್ತಾವ್ರು ಅವ್ರು ಅವ್ರೊಟ್ಟಿಗೆ ಉದಯ್ ಜೈನ್ ಉದಯ್ ಜೈನ್ ಮಲ್ಲಿಕ್ ಜೈನ್ ನಾವಲ್ಲಿ ಕೆಲಸಕ್ಕೆ ಹೋಗುವಾಗ ಕೆಲಸ ಬಿಟ್ಟು ಬರುವಾಗ ಸಂಜೆ ಗ್ರೌಂಡ್ ಅಲ್ಲಿ ಒಟ್ಟಿಗೆ ಅವ್ರು ಅಲ್ಲಿ ಮತ್ತೆ ನಮ್ಮ ಕೆಲಸ ಮಾಡುವ ಒಂದು ಹೆಂಗಸನ್ನು ಗಂಡನ ಹೊಡೆದಕ್ ಸಾಯಿಸಿ ಅಂದ್ರೆ ಅದು ಗಂಡ ಜಗಳ ಆಯ್ತು ಅವನು ಏನೋ ಹೊಡಿಯೋ ಇದ್ರಲ್ಲಿ ಹೊಡೆದ್ಬಿಟ್ಟ ಅವಳು ಎಂಟಿ ಎಂಟಿಗ ಹೊಡ್ದಾಗ ಅವಳು ಸತ್ತು ಹೋದ್ರು ಸತ್ತು ಹೋಗಿಲ್ಲ ಅಂದ್ರೆ ಮನೇಲಿ ಸಾಯ್ಲಿಲ್ಲ ಅವಳನ್ನು ಎಣ್ಣಕ್ ಕರ್ಕೊಂಡು ಹೋದ್ರು ಇಲ್ಲಿಂದ ಧರ್ಮಸ್ಥಳದಿಂದ ಅಲ್ಲಿಂದ ಫೋನ್ ಮಾಡಿದ್ರು ಅವಳು ಸತ್ತು ಸತ್ತು ಹೇಳಿ ಅಲ್ಲಿಗೆ ಇಲ್ಲಿ ಬಾಲಕೃಷ್ಣ ರೈಟರ್ ಅಂತ ಒಬ್ಬ ಇದ್ದಾನೆ ಯಾರೋ ತೋಟ ಡಿಪಾರ್ಟ್ಮೆಂಟ್ ಅವನಿಗೆ ಫೋನ್ ಮಾಡಿದಾಗ ಅವನು ಏನ್ ಮಾಡಿದ್ದು ಆಗಿಂದ ಆಗ್ಲಿ ಫೋನ್ ಮಾಡಿ ಅದು ಕೊಲೆ ಅಂತ ಹಾಕ್ಬಾರ್ದಲ್ಲ ಅದಕ್ಕೆ ಅವಳು ಪಾತ್ರೆ ತೊಳಿತಾ ಇರುವಾಗ ಅವ್ರು ಒಂದೇ ಕ್ವಾರ್ಟರ್ಸ್ ಅದು ಸ್ಟೆಪ್ ಒಂದು ಎರಡು ಮೂರಿಗೆ ಗಂಗೋತ್ರಿ ಲಾಡ್ಜಿನ ಹಿಂದ್ಗಡೆ ಕ್ವಾಟರ್ಸ್ ಉಂಟು ಅಲ್ಲಿ ಗುಡ್ಡಲ್ಲಿ ಅಲ್ಲಿ ಸ್ಟೆಪ್ ಅಲ್ಲಿ ಪಾತ್ರೆ ತೊಳೆಯಾಗ ಬಿದ್ದು ಅಂತ ಹೇಳಿ ರಿಪೋರ್ಟ್ ಮಾಡಿದ್ರು ಈಗ ಅವನು ಈಗ್ಲೂ ಕೂಡ ತಿರ್ಕೊಂಡಿದ್ದಾನೆ ಅವನು ಕೊಂದವನ ಅಲ್ಲಿ ಅವಳ ಗಂಡ ಅವಳ ಗಂಡನಿಂದ ಈ ಧರ್ಮಸ್ಥಳದವ್ರಿಗೆ ಏನ್ ಪ್ರಯೋಜನ ಅವನಂದ್ರೆ ಕೆಲಸ ಮಾಡ್ತಾನಲ್ಲ ಅಲ್ಲಿ ಓ ಅಲ್ಲಿ ಕೆಲಸ ಮಾಡ್ತಾನಲ್ಲ ಅದಕ್ಕೆ ಹಾಗೆ ಏನೋ ಮಾಡಿದ್ರೆ ಅಲ್ಲಿ ಶಿಕ್ಷೆ ಇಲ್ಲ ಧರ್ಮಸ್ಥಳದಲ್ಲಿ ಏನೇ ಮಾಡಿದ್ರು ಶಿಕ್ಷೆ ಇಲ್ಲ ಶಿಕ್ಷೆ ಇಲ್ಲ ಮತ್ತೆ ಇವರು ರೈಟ್ರು ಮೇಸ್ತ್ರಿಗಳು ಈ ಈ ದೂರದಿಂದ ಬಾಗಲಕೋಟೆ ಬಿಜಾಪುರದಿಂದ ಎಲ್ಲಾ ಒಳ್ಳೆ ಒಳ್ಳೆ ಹುಡುಗಿಯರು ಬರ್ತಾರಲ್ಲ ಹ್ಮ್ ಒಬ್ಬಳನ್ನು ಗರ್ಭಿಣಿಯ ರೇಪ್ ಮಾಡಿದ್ರು ಕೆಲಸ ಮಾಡಿಸ್ತಾರಲ್ಲ ಸೊಪ್ಪು ಅವರನ್ನ ಇಲ್ಲಿ ಗುಡ್ಡೆಯಲ್ಲಿ ತೋಟಕ್ಕೆ ಸೊಪ್ಪು ಹಾಕ್ಲಿಕ್ಕೆ ಅವ್ರ ಕಾಡಲ್ಲಿ ಹೋಗಿ ಸೊಪ್ಪು ಒಬ್ಬರಿಗೆ ಹನ್ನೆರಡು ಹನ್ನೆರಡು ಹಾಕ್ಬೇಕು ಇದು ಕಟ್ಟಿ ಕಟ್ಟ ಅದು ಕಾಂಟ್ರಾಕ್ಟ್ ಒಬ್ಬರಿಗೆ ಇಷ್ಟ ಅಂತ ಇವ್ರು ಸೊಪ್ಪು ಮಾಡ್ಲಿಕ್ಕೆ ಹೋದಾಗ ಅದ್ರಲ್ಲಿ ಇವ್ರೇನು ಹೊಸಬ್ರು ಬಂದಿರ್ತಾರಲ್ಲ ಅದ್ರಲ್ಲಿ ಒಬ್ರು ಹಳಬ್ರು ಇರ್ತಾರೆ ಅವರು ಈ ಮೇಸ್ತ್ರಿಗ ಲಿಂಕ್ ಇರ್ತಾರೆ ಅವ್ರು ಏನ್ ಮಾಡುದು ಇವಳನ್ನ ಆಚೆ ಸೊಪ್ಪು ಉಂಟು ಬಾ ಅಂತ ಕರ್ಕೊಂಡು ಹೋಗುದು ಆಮೇಲೆ ಮೇಸ್ತ್ರಿ ಕೆಲಸ ಮಾಡೋನ್ ಹೋಗಿ ಕೆಲಸ ಮಾಡ್ಕೊಂಡು ಇವನು ಬರುದು ಹಾಗಾಗಿ ಒಬ್ಳ ಗರ್ಭಿಣಿಯನ್ನೇ ಬಿಟ್ಟಿಲ್ಲ ಇವ್ರು ಅಲ್ಲ ಕೆಲಸದವರ ಇಲ್ಲ ಉದಯ್ ಜೇನು ಅವರಲ್ಲ ಕೆಲಸ ಮಾಡೋರು ಮಾಡಿಸೋರು ಕೆಲಸ ಮಾಡಿಸ್ಲಿಕ್ಕೆ ಅಂತ ಹೇಳಿರ್ತಾರ ಒಬ್ರು ದಣಿಗಳೇ ಹಂಗೆ ಅಂದ್ರೆ ಅವ್ರ ಕೈ ಕೆಳಗಿರೋ ಅವರೇ ಹಂಗಂದ್ಮೇಲೆ ಅವ್ರ ಕೈ ಕೆಲ್ಸ ಗೊತ್ತು ಅವ್ರದಂಗ್ ಮುಚ್ಚೋಗ್ಬೇಕಾರೆ ಏನ್ ಬರುತ್ತೆ ಈಚೆ ಎಷ್ಟೋ ಕೆಲಸವ್ರನ್ನು ಗರ್ಭಿಣಿ ಮಾಡಿ ಇವರು ಅದೆಲ್ಲ ಜಗಳ ಆಫೀಸಿಗೆ ಹೋಗಿ ಪಂಚಾಯತಿ ಮಾಡುವಾಗ ಆ ಪಂಚಾಯತಿ ಮಾಡೋದೆಲ್ಲ ಇವರೇ ಅದನ್ನು ಯಾರು ಈಗ ಒಂದು ಹುಡ್ಗಿ ಗರ್ಭಿಣಿ ಆದ್ರೆ ಕೆಲಸದವನು ಮಾಡಿ ಏನೋ ಒಂದು ಗರ್ಭಿಣಿ ಆದಾಗ ಜಗಳ ಹೋಗ್ತದಲ್ಲ ಆಫೀಸಿಗೆ ಅಲ್ಲಿ ಹೋದಾಗ ಅದನ್ನು ಸರಿ ಮಾಡುದು ಯಾರು ಇವರೇ ಹುಡ್ಗಿಗೊಂದ ಹುಡ್ಗಿಗೊಂದ ಬೇರೆ ಮದ್ವೆ ಮಾಡುದು ಮದುವೆ ಇಲ್ಲಿದ್ರೆ ಅದನ್ನ ಆಭಾಸೆಯನ್ನು ಮಾಡಿಸುದು ಏನ್ ಅವ್ರಿಗೇನ್ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನೋಡ್ತಾ ಇಲ್ವಾ ಇಲ್ಲ madam ನಮ್ಗೆ ಹುಚ್ಚು ಅಲ್ಲಿಗ್ ಹೋಗುದು ನಮ್ಗೆ ತಲೆ ಸರಿ ಇಲ್ಲ ನಮ್ಗೆ ಏನು ಅಂತ ಕರೀತಾರೆ ಗೊತ್ತಾ ಏ ಬೋಳಿ ಮಗನೆ ಹೋಗ ಅಂತ ಅಲ್ಲಿ ದೇವಸ್ಥಾನದ ಹತ್ರ ನಿಂತ್ರೆ ನಿಮ್ಗೆ ಈಗ ಹೆಗ್ಡೆ ಅವ್ರ ತಮ್ಮನೆ ಹೇಳಿದಾನೆ ಏನ್ ಅವನ ಹೆಸರು ಈ ಹೆಗ್ಡೆ ಅವ್ರ ತಮ್ಮ ಅವನ ಹೆಸರು ಏನ್ ಅವನ ಹೆಸರು ಕೂಡ ಯಾಕೆ ಹೇಳುದು ನಾವು ಬಾಯಲ್ಲಿ ಅಷ್ಟೊಂದು ಅಸಹ್ಯ ಆಗ್ಬಿಟ್ಟಿದೆ ನಿಮ್ಗೆ ಆ ಸರಿ ಅಲ್ಲ ನಾವು ನೋಡಿದಲ್ಲ ಕಣ್ಣಾರೆ ಅಲ್ಲಿ ಈ ದೂರದಿಂದ ಎಲ್ಲಾ ಬರ್ತಾರೆ ಯಾರು ಈ ದೇವಸ್ಥಾನಕ್ಕೆ ಅವ್ರೇನಾದ್ರೂ ಆಫೀಸ್ ಬಾಕ್ಲಲ್ಲಿ ನಿಂತು ಏನಾದ್ರು ನೋಡ್ತಾ ಇದ್ರೆ ಹೋಗಾತಿ ಅಷ್ಟು ನಮ್ಮ ದುಡ್ಡು ಕೊಟ್ಟಲ್ಲಿ ನಮ್ಮ ದುಡ್ಡು ಆಟಿ ನಮ್ಗೆ ಮರ್ಯದಿಲ್ಲವಂತಲ್ಲ ಅವನು ಸುಮಾರು ಹೆಂಗಸರ ಜೊತೆ ಆಟ ಆಡಿದ ನಾನು ಹೋದ ಹೋಗಿ ಕೆಲಸ ಮಾಡ ಅಲ್ಲಿ ಹೇಳ್ತಾ ಇದ್ರು ಒಂದು ಬೆಂಗಳೂರಿಂದ ಹುಡ್ಗಿ ಅಲ್ಲಿ ಏನೋ ಮನೆಯಲ್ಲಿ ಸಮಸ್ಯೆ ಹ್ಮ್. ಮನೆಯಲ್ಲಿ ಸಮಸ್ಯೆ ಬಂದಾಗ ಆ ಹುಡುಗಿ ಇವ್ರು ರಿಕ್ಷಾದವ್ರ್ ಹೋಗಿ ಅಲ್ಲೊಂದು ಮನೆ ಉಂಟು ಎಲ್ಲಿ ಗೊತ್ತುಂಟ ಗಂಗೋತ್ರಿ ಲಾಡ್ಜ್ ಹತ್ರ ಈಗ ಅದು ಮನೆ ಬೀಳ್ತಾ ಉಂಟು ಸ್ವಲ್ಪ ಈ ಗೋರ್ಮೆಂಟ್ ಆಗಿದೆ ಈಗ ಅಲ್ಲಿ ಅಲ್ಲಿ ಒಂದು ಮನೆ ಇತ್ತು ಆ ಮನೆಯಲ್ಲಿ ಕೊಂಡೋಗಿ ಇಟ್ಟು ಇವ್ರು ಒಂದು ವಾರ ರೇಪ್ ಮಾಡಿದ್ ಅದು ಗೊತ್ತಾಯ್ತು ಇವರಿಗೆ ಯಾರಿಗೆ ಹೆಗ್ಡೆ ಅವ್ರಿಗೆ ನಿಮ್ಗೆ ಅಲ್ಲಿ ಅಲ್ಲಿ ಹೊರಗೆ ಹೋಗಿ ಮಾಡ್ಲಿಕ್ಕೆ ಆಗುದಿಲ್ಲ ಲಾಡ್ಜ್ ಅಲ್ಲಿ ಇಲ್ಲಿ ನಮ್ಮ ಹೆಸರು ಯಾಕೆ ಹಾಳು ಮಾಡ್ತೀರ ಹೇಳಿ ಇವರನ್ನು ಕರದು ಆ ಹುಡುಗಿಗೆ ದುಡ್ಡು ಕೊಟ್ಟು ಅವಳನ್ನು ಬಸ್ ಹತ್ತಿಸಿ ಕಳಿಸಿ ಬಿಟ್ರು ಹೆಗಡೆಯವರು ಹ ಈಗೆಲ್ಲ ಮಾಡ್ತಾರ ಮೇಡಮ್ ಅಲ್ಲಿ ಈ ಕೆಲವರನ್ನ ಮತ್ತೆ ಬುದ್ಧಿ ಇಲ್ಲದವರು ಬರುದು ಅಲ್ಲಿಗೆ ಏನಂತ ಇಲ್ಲಿ ಬಂದ್ರೆ ಒಂದು ಏನಾದ್ರು ಪರಿಹಾರ ಸಿಗ್ತದಲ್ಲ ಒಂದು ಕೆಲಸನೋ ಏನೋ ಅಂತ ಹೇಳಿ ಹೆಣ್ಮಕ್ಳು ಮತ್ತೆ ಒಂದು ತಾಯಿ ಮಗಳು ಆ ತಾಯಿ ಮಗಳಂದ್ರೆ ಮಗ ಒಂದು ಒಂದು ಗಂಡು ಒಂದು ಹೆಣ್ಣು ಅವಳಿಗೆ ಅಜ್ಜಿಗೆ ಈ ಆ ಮಗನ ಹೆಂತಿಗೆ ಒಟ್ಟಿಗೆ ಆಯ್ತು ಜಗಳ ಆಗುವಾಗ ಇಬ್ರು ತಾಯಿ ಮಗಳು ಇಲ್ಲಿಗೆ ಬಂದ್ರು ಇಲ್ಲಿಗೆ ನೇತ್ರಾವತಿಗೆ ಬಿದ್ದು ಸಾಯುವ ಅಂತ ಇವಾಗ ಮಳೆಗಾಲ ಅಂದ್ರೆ ಫುಲ್ ಮಳೆಗಾಲ ಫುಲ್ಲು ಮಳೆ ಬರುವಾಗ ಮೊದಲು ಆ ಅಜ್ಜಿ ಬೀಳ್ಲಿಕ್ಕೆ ಹೋಗುವ ಮಗಳು ಒಟ್ಟಿಗೆ ಬೀಳುವಂತ ಹೋಗಿದ್ದಾರೆ ಇವರು ಅಲ್ಲಿ ಅಜ್ಜಿ ಮುಂದೆ ಹೋಗಿ ಬಿದ್ದು ಬಿಟ್ಟಿದ್ರು ಈ ಹುಡುಗಿ ಮಾತ್ರ ಎದ್ರಿ ವಾಪಸ್ ಅಳ್ತಾ ಬರ್ತಾ ಉಂಟಿದ್ರು ಮಾರ್ಗದಲ್ಲಿ ಇಲ್ಲಿ ಈ ಈ ಅಲ್ಲಿ ಬರುವಾಗ ಆ ಅಲ್ಲಿ ಒಬ್ಬ ಒಳ್ಳೆ ಮನಸ್ಸ ಅವನು ಅಂದ್ರೆ ಹಾಗೇನು ಅಲ್ಲ ಈ ಕೇಳಿದ ಹುಡುಗಿನ್ ಈಗ ನನ್ ಆಯ್ತು ತಾಯಿ ಬಿದ್ರು ಹೋದ್ರು ಅಂತ ಮತ್ತೆ ಪೊಲೀಸ್ ಕಂಪ್ಲೇಂಟ್ ಆಯ್ತು ಸುಮಾರು ಹುಡುಕಿದ್ರು ಸಿಗ್ಲಿಲ್ಲ ಅದು ತಾಯಿ ಅಂದ್ರೆ ಮಳೆ ಜಾಸ್ತಿ ಬರ್ತಾ ಇತ್ತಲ್ಲ ಮತ್ತೆ ಆ ಹುಡುಗಿಯನ್ನು ಭಟ್ರು ಮನೆಯಲ್ಲಿ ಕೆಲ್ಸಕ್ಕೆ ಇಟ್ಟಿದ್ರು ಅಲ್ಲಿ ಇಲ್ಲಿ ದೇವಸ್ಥಾನ ನಿಮ್ದ್ಗಡೆ ಬಟರ್ ಇದ ಅಲ್ಲಿ ಏನೋ ಅವನೇನೋ ಬಟರ್ ಏನೋ ಮಾಡಿದಂತೆ ಅವಳಿಗೆ ಅದು ಪಿತಾಪತಿ ಆಗಿ ದೊಡ್ಡ ಜಗಳ ಎಲ್ಲ ಆಯ್ತಾ ಮನೆಯ ಹುಡುಗಿಯನ್ನು ಇಟ್ಟಿದ್ರಲ್ಲ ಅಲ್ಲಿ ಅದ್ ಜಗಳ ಆದ್ಮೇಲೆ ಆ ಹುಡುಗಿ ಹೇಳ್ತು ನನಗೆ ಈಗ ಮಾಡಿದ್ದಾರೆ ಅಂತ ಯಾರು ನಂಬ್ತಾರೆ ಯಾರು ನಂಬೋರ್ ಯಾರು ಮತ್ತೆ ಅವಳ ಅನ್ನ ಬಂದು ಕರ್ಕೊಂಡು ಹೋಗಿದಿವಳಿಗೆ ಅವ್ಳು ಬೆಂಗಳೂರು ಅಂದ್ರೆ ಅಲ್ಲಿ ಅಂತ ಅದೇ ದೊಡ್ಡ city ಅಲ್ಲೇ ಊರು ಬೆಂಗಳೂರು ಹ್ಮ್ ಅವರೇನು ಹೆಂಡತಿ ಅವರೆಲ್ಲ ಯಾರು ಏನು ಕೇಳಲ್ಲ ಇದ್ರ ಬಗ್ಗೆ ಇಲ್ಲ ಅದೆಲ್ಲ ಕೇಳಲ್ಲ ಮೇಡಮ್ ದುಡ್ಡು ಉಂಟಲ್ಲ ಅವರಿಗೆಲ್ಲ ನೋಡಿ ಮೋಸ್ಟ್ಲಿ ಅವರ ಹೆಂಡತಿ ಅವರ ಹೆಂಡತಿಗೆಲ್ಲ ಗೊತ್ತಿದೆ ಅನ್ಸುತ್ತೆ ಅವರ ಹೆಂಡತಿಗೆ ಒಂದು ಕಾರು ಮಗನಿಗೆ ಒಂದು ಕಾರು ಎಲ್ರಿಗೂ ಒಂದೊಂದು ಕಾರು ಉಂಟು ಅವರವರ ಡ್ರೈವರ್ ಒಬ್ಬೊಬ್ರು ಇದ್ದಾರೆ ಅವರವರ ಕಾರಲ್ಲಿ ಅವರವರು ಹೋಗ್ಬಿಡ್ತಾರೆ ಇವ್ರದನೆಲ್ಲ ಯಾರ್ ಕೇಳ್ತಾರ ಎಲ್ಲಾ ಒಂದೊಂದ್ ಕಾಲ್ದಲ್ಲಿ ಓಡಾಡ್ತಾರೆ ಹುಂಡಿ ದುಡ್ಡ್ ಬರಲ್ವೇ ನಮ್ಮಂಗ್ ನಿಮ್ಮಂಗ್ ಕಷ್ಟ ಪಡ್ಬೇಕ ಅವ್ರು ಮತ್ತೆ ಈ ಈ ಜಗಳ ಮೋಸ್ಟ್ಲಿ ಜಗಳ ಮಾಡಿ ಬಂದವ್ರು ಕೂರುದು ಮಾಹಿತಿ ಕಚೇರಿ ಮತ್ತೆ ಆ ದ್ವಾರ ಉಂಟಲ್ಲ ಮೇಡಮ್ ಅಲ್ಲೇ ಬಂದು ಕೂರುದು ಹೆಂಗ್ ಸರ್ ಆಯ್ತು ಗಂಡಸರ ಆಯ್ತು ಈ ಗಂಡಸರನ್ನು ಬಿಟ್ಟಿಲ್ಲ ಇವರು ಗಂಡಸರ ಹತ್ರ ದುಡ್ಡು ನೋಡಿ ಅವರನ್ನು ಹೊಡೆದು ದುಡ್ಡು ಕಸ್ಕೊಂಡು ಬಿಟ್ಟಿದ್ದಾರೆ ಹಾ ಕೆಲವ್ರು ಆನಾ ಇರ್ತ ತಂದಿರ್ತಾರಲ್ಲ ಧರ್ಮಸ್ಥಳದವರು ಅವ್ರನ್ನು ಬಿಟ್ಟಿಲ್ಲ ಗಂಡಸರನ್ನು ಗಂಡಸರನ್ನು ಬಿಟ್ಟಿಲ್ಲ ಆನೆ ಕಿತ್ಕೊಂಡು ಬರ್ದು ಇದೇ ರಿಕ್ಷಾದವರು ರಿಕ್ಷಾದವರು ಡಿ ಡಿ ನಂಬರ್ ಅವರು ಡಿ ನಂಬರ್ ಅವರು ಹ್ಮ್ ಇವನು ಉದ್ಯಾಜಯನ್ ಅಲ್ಲಿಗೆ ಯಾಕೋ ಒಂದು ಸದ್ದೆ ಇಲ್ಲ ಇವಾಗ ಉದ್ಯಾಜಯನ್ ಸುಸುಕುಮಾರ್ ಒಂದು ಅವ್ನ ಹೆಂಡತಿ ಅವ್ರ ಅಕ್ಕ ಬಂದ್ ಕರ್ಕೊಂಡ್ ಅವ್ರ ತಂಗಿ ಬಂದ್ ಕರ್ಕೊಂಡ್ ಹೋದ್ಲಲ್ಲ ಹೆಂಡತಿನ ಅವಾಗ್ಲಿಂದ ಅವ್ನ್ ಸದ್ದಿಲ್ಲ ಇಲ್ಲ ಅಂದ್ರೆ ತುಂಬಾ ಹರ್ಕೋತಾ ಇದ್ದ ಬಂದಿ ಅದು ಅವತ್ತು ಟಿವಿ ಅಲ್ಲಿ ಎಲ್ಲಾ ಹೇಳ್ತಾ ಇದ್ದೆ ನಾನ್ ಹಾಗೆ ನೋಡ್ತೇನೆ ಏನ್ ಚಿನ್ನ ಈಗ ನೋಡ್ತೀನಿ ಮೂರನೇ ಅವಳು ಅಂತೆ ಇವಳು ಹಾ ಮೂರನೇ ಅವಳು ಅದೇ ನಾನು ಟಿವಿ ಅಲ್ಲಿ ನೋಡುವಾಗನೆ ಗೊತ್ತು ಹ್ಮ್ ಅವಳನ್ನು ಬಡಿದು ಅದು ಇದು ಎಲ್ಲಾ ಮಾಡಿ ಹಾ ಪಾಪ ಅವಳು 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 ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಪಾಪಾ ಹ್ಮ್ ಹೌದು ಮೇಡಮ್ ಹ್ಮ್ ಬರೀ ಪಾಪದ ಕೆಲಸನೇ ಮಾಡ್ತಾ ಇದಾರಲ್ಲ ಸರ್ ಇವರೆಲ್ಲ ಅಯ್ಯ ಈಗ ಮೇಡಮ್ ಮರ್ಯಾದೆ ಇಲ್ಲ ಕೆಲಸದವರ ನಂತರ ನಾಯಿ ನಾಯಿಗೆ ಆದ್ರೂ ಮರ್ಯಾದೆ ಅದಕ್ಕಿಂತ ಕಡೆಗೆ ನೋಡ್ತಾರೆ ಮತ್ತೆ ಇನ್ನೊಂದು ಮೇಡಮ್ ಅಲ್ಲಿ ಈ ದೇವಸ್ಥಾನದ ಎದುರಿಗೆ ಗಡಿಯಾರ ಉಂಟಲ್ಲ ಗಡಿಯಾರ ಸರ್ತಕ್ಕೆ ಒಂದು ಹೋಟೆಲ್ ಉಂಟು ಅದರ ಹೆಸರು ಏನೋ ಮರ್ತೋಗಿದೆ ನನಗೆ ಆ ಹೋಟೆಲ್ ಅಲ್ಲಿ ಈ ಸಾಲೆ ರಜೆ ಬಿಟ್ಟಾಗ ಈ ಕೆಲವು ಹುಡುಗರು ಎಲ್ಲ ಬರ್ತಾರೆ ಕೆಲಸಕ್ಕೆ ಈ ದೇವಸ್ಥಾನ ಎದುರಿಗೆ ಒಂದು ಗಡಿಯಾರಂಟಲ್ಲ ದೇವಸ್ಥಾನ ಎದುರುಗಡೆ ಗಡಿಯಾರ ಇದೆ ಅಲ್ಲಿ ಅದರ ಎದುರಿಗೆ ಒಂದು ಹೋಟೆಲ್ ಉಂಟು ನೋಡಿ ಅದ್ರಲ್ಲಿ ನಾವ್ ಕೆಲಸದವ್ರಿಗೆ ಸಂಬಳಾನೆ ಕೊಡಲ್ಲ ಈ ಈ ಸಂಬಳ ಕೊಡು ಜಗಳ ಮಾಡಿದ್ರೆ ಹೊಡದು ಅಲ್ಲಿ ಶಾಲೆ ಉಂಟಲ್ಲ ಅಲ್ಲಿ ನೇತ ಹಾಕಿ ಬಿಡಿ ಇಲ್ಲಿ ದೇವಸ್ಥಾನ ಎದುರಿಗೆ ದೇವಸ್ಥಾನ ಎದುರುಗಡೆ ಅತಿಥಿ ಅಲ್ಲ ಅದಕ್ಕೆ ಏನೋ ಹೆಸರು ಉಂಟು ಇವ್ರ ಮನೆ ತಾನೆ ಹೆಗಡೆ ಅವ್ರ ಮನೆ ಪಕ್ಕ ಗ್ರೌಂಡ್ ಅಲ್ಲಿ ಇದೆಯಲ್ಲ ಹೋಟ್ಲು ಅದು ತಾನೇ ಹೇಳ್ತಾರ ಗ್ರೌಂಡ್ ತೃಪ್ತಿ ಹೋಟೆಲ್ ಅದು ಅಲ್ಲ ಅದಲ್ವಾ ಅಲ್ಲೇ ಎದುರಿಗೆ ಗಡಿಯಾರದ ಎದುರಿಗೆ ಬರ್ತದೆ ಅಲ್ಲಿ ಈ ಕೆಲಸಕ್ಕೆಲ್ಲ ಬಂದ್ ಸೇರ್ತಾವ ಈ ಮಕ್ಳು ಶಾಲೆ ಸೂಟಿ ಬಿಟ್ಟಾಗ ಅವ್ರು ಈ ಸಂಬಳ ಕೇಳಿದ್ರೆ ಕೆಲಸ ಮಾಡಿದ್ರು ಹಾಗೆ ಹೊಡೆದು ಆಗಿ ಬಿಡುದಂತ ನೇತಾಕ್ ಬಿಡುದೇ ಅಂತ ಎಷ್ಟೋ ಮಾಡಿದಾನೆ ಅವನ ಹೋಟೆಲ್ ನಾವು ಹ್ಮ್ ಜೊತೆಗೆ ದಣಿಗಳು ಏನೇನಿದ್ದಾರೆ ಸೇರ್ಕೊಂಡು ಅಲ್ಲಿ ಅವ್ರ ದೊಡ್ಡ ಕಳ್ರ ಅವ್ರು ಅವ್ರು ಅವರಂತೆ ನಡೆದ್ರೆ ತಾನೇ ಅವ್ರಗ್ ಅಂಗಡಿ ಕೊಡೋದು ಆ ಎಷ್ಟೋ ಜನನು ಹೊಡೆದಾಕಿದ ನಮ್ ಮೇಡಮ್ ಅಲ್ಲಿ ಇವ್ರದ್ದು ಹರಿಜನ್ ಸ್ಕಾಲನಿ ಉಂಟಲ್ಲಾ ಅಲ್ಲಿ ಗ್ರೌಂಡ್ ಮೇಲೆ ಹರಿಜನ್ ಕಾಲನಿ ಇಲ್ವಾ ಕೊಟ್ರಸ್ ಅಲ್ಲಿ ಅಲ್ಲಿ ಎಲ್ಲಾ ಸುತ್ತಮುತ್ತ ಮುತ್ತ ಅವ್ರ ಮನೆ ಹತ್ರದಲ್ಲಿ ಕೆಲವು ತಂದು ಮರದಲ್ಲಿ ನೇತ ಹಾಕಿ ಬಿಟ್ಟಿದ್ದಾರೆ ಇದೇ ಸಂಬಳ ಪೇಮೆಂಟ್ ವಿಷಯದಲ್ಲಿ ಜಗಳ ಆಗಿ ಸಂಬಳ ಕರೆಕ್ಟ್ ಕೊಡ್ತಾ ಇದ್ರ ನಿಮ್ಗೆ ಅದೆಲ್ಲ ಕೊಡ್ತಾ ಇದ್ರ ಸಂಬಳದ ಏನ್ ತೊಂದರೆ ಇಲ್ಲ ನಾನ್ ಇರುವಾಗ ಮಾ ನಡಾವಳಿ ಎಲ್ಲ ಆಯ್ತು ಮಾ ನಡಾವಳಿ ಅವಾಗ ಎರಡ್ ತಿಂಗಳ ಸಂಬಳ ಒಮ್ಮೆಲೆ ಕೊಟ್ರು ನಮ್ಗೆ ಕೆಲಸ ಮಾಡಿದ್ರು ಅದನ್ನ ಅದೆಲ್ಲಾ ಉಂಟು ಬೋನಸ್ ಎಲ್ಲಾ ಕೊಡ್ತಾರೆ ಒಳ್ಳೆ ಸಂಬಳ ಎಲ್ಲಾ ಕೊಡ್ತಾರೆ ಹಾ ಸಂಬಳ ಎಲ್ಲಾ ಕೊಡ್ತಾರೆ ಮಾಡುದು ಅನ್ಯ ಅದೇ ಸಮಸ್ಯೆ ಪೇಮೆಂಟ್ ಏನ್ ತೊಂದರೆ ಇಲ್ಲ ತಿಂಗಳಾಗುವಾಗ ಕರೆಕ್ಟ್ ಆಗಿ ಕೊಟ್ಬಿಡ್ತಾರೆ ಕರೆಕ್ಟ್ ಆಗಿ ಅಂದ್ರೆ ಕೆಲಸ ಮಾಡಕ್ ಬೇಕಲ್ಲ ಜನ ಅವ್ರು ಮಾಡ್ತಾರೆ ಆಹ್ ಅವ್ರೆಲ್ಲಿ ಮಾಡ್ತಾರ ನಾವ್ ಮಾಡಿದ್ರೇನೆ ಕ್ಲೀನ್ ಆಗಿ ಆಹ್ ಮತ್ತೆ ಇನ್ನೊಂದು ಅಲ್ಲಿ ಧರ್ಮಸ್ಥಳದಲ್ಲಿ ಊರವರು ಯಾರು ಊಟಕ್ಕೆ ಬಂದ್ರೆ ಊಟಕ್ಕೆ ಕುಣಿಸಲ್ವಂತೆ ಅಲ್ಲಿ ಎಲ್ಲಿ ಧರ್ಮಸ್ಥಳದಲ್ಲಿ ಎಲ್ ಛತ್ರದಲ್ಲಿ ಛತ್ರದಲ್ಲಿ ಹಾ ಹೌದು ಒಂದ್ ದಿವ್ಸ ನೋಡ್ತಾರೆ ಎರಡು ದಿವಸ ನೋಡ್ತಾರೆ ಮೂರನೇ ದಿವಸ ಇದ್ರೆ ಹಾಕಿ ಬಿಡ್ತಾರೆ ಆ ಊರ್ನವ್ರು ಬಂದ್ರೆ ಸೇರ್ಸಲ್ವಂತಲ್ಲ ಬರೀ ಯಾತ್ರಿಗೊಳಗ್ ಮಾತ್ರ ಅಂತಲ್ಲ ಊಟ ಅಲ್ಲಿ ಹಾ ಹೌದೌದು ಊರಿನವ್ರಿಗ್ ಇಲ್ಲ ಊರಿನವರಿಗ್ ಇಲ್ವಂತಲ್ಲಾ ಹೊರಗಡೆಯಿಂದ ಬಂದಿರ್ತಾನೆ ಅಯ್ಯೋ ಎರಡು ದಿನ ಅಲ್ಲ ಇವತ್ತು ರೂಮ್ ತಗೊಂಡ್ರೆ ನಾಳೆ ಖಾಲಿ ಮಾಡ್ಬೇಕು ನೀವು ಕಂಡೀಷನ್ ಅವ್ರದ್ದು ಮತ್ತೆ ಇನ್ನೊಂದೇನಂದ್ರೆ ನಮ್ದು ರೂಮ್ಗೆ ಆಧಾರ್ ಕಾರ್ಡ್ ಎಲ್ಲ ತಗೊಂಡಿರ್ತಾರಲ್ಲ ಹ್ಮ್ ಅದು ಎಲ್ಲ ಲಾಡ್ಜ್ಗಳಿಗೂ ಆಗುತ್ತಂತೆ ಇಲ್ಲಿ ರೂಮ್ ಮಾಡಿದ್ರು ಅಂತ ಅದನ್ನ ಬಿಟ್ಟು ಇನ್ನೊಂದ್ ಕಡೆ ರೂಮ್ ಮಾಡಕ್ ಹೋದ್ರೆ ಆಗಲ್ವಂತೆ ಅಂದ್ರೆ ತುಂಬಾ ವರ್ಷದಿಂದ ಇತ್ತು ಆ ಹನ್ನೆರಡು ವರ್ಷದಿಂದಾನು ಇದೆ ಫಸ್ಟ್ ಮಧ್ಯದಲ್ಲಿ ಸ್ವಲ್ಪ ಗಲಾಟೆ ಇರ್ಲಿಲ್ವಲ್ಲ ಇದು ಈಗ ತೀವ್ರ ಮಾಡ್ಕೊಂಡ್ ಹೋಗ್ತಾ ಇರೋದು ಇವಾಗ ಯಾವಾಗ ನ್ಯಾಯ ಸಿಗ್ಲಿಲ್ಲ ಆ ಸಂತೋಷ್ ರಾವ್ ಯಾವಾಗ ನಿರಪರಾಧಿ ಅಂತ ಗೊತ್ತಾಯ್ತು ಅವಾಗ್ಲಿಂದ ಸ್ವಲ್ಪ ಅಲ್ಲ ನೋಡಿ ಮೇಡಂ ಈಗ ಸಂತೋಷ್ ರಾವ್ ಮಾಡಿದ ಅಂತ ಹೇಳಿವ ನೀವು ನಾವು ಅವ್ನು ಮಾಡಿ ಅಲ್ಲಿ ಯಾಕೆ ನಿಲ್ತಾನೆ ಹೌದು ಅವ್ನು ಎಲ್ಲಿ ಆದ್ರೂ ಈಗ ಅವನು ಕರ್ಕೊಳ್ದವ ಅವನಿಗೆಲ್ಲ ಗೊತ್ತುಂಟು ನಾನ್ ಇಲ್ಲಿ ಈ ಕೆಲಸ ಮಾಡಿ ನಾನು ಇಲ್ಲಿ ನಿಂತ್ರೆ ನನ್ ಮೇಲೆನೆ ಬರ್ತದೆ ಅಂತ ಅವನಿಲ್ಲ ಸರ್ ಅವ್ನು ನೋಡಿದಂಗ್ ಕಾಣಿಸ್ತ ಹೋಗ್ಲಿ ಸರ್ ಈಗ ನಾವೇ ನೋಡೋಣ ಯಾವತ್ತು ನಾನು ಫೋಟೋ ನೋಡುವಾಗ ಟಿವಿಲಿ ಪೇಪರ್ ಆಗ್ಲಿ ಚೆನ್ನಾಗ್ ಕಾಣಿಸಲ್ಲ ನನ್ಗೆ ಅವ್ರ ಯಾರ ಸೌಜನ್ಯ ಅವ್ರ ಮಾವನೇ ಫೋಟೋ ಕಳ್ಸಿದಾರೆ ಮೈ ಮೇಲೆ ಒಂಚೂರು ಬಟ್ಟೆ ಇರ್ಲಿಲ್ವಂತೆ ಸರ್ ಬುಂಡ್ ಬುಂಡ ಏನು ಆ ಹುಡ್ಗಿದು ಕತ್ತಲ್ ಚೈನ್ ಹಂಗೇ ಇದೆ ಅವಳು ಸೌಜನ್ಯ ಕತ್ತಲ್ ಚೈನ್ ಹಾಕಿದ್ಲಲ್ಲ ಚಿನ್ನದ್ದು ಆ ಚೈನ್ ಹಂಗೇ ಇದೆ ಮತ್ತೆ ಕಿವಿದು ಹಂಗೆ ಇದೆ ಮತ್ತೆ ಒಬ್ಬ ಆ ಕೆಲ್ಸ ಮಾಡಕ್ ಸಾಧ್ಯ ಇಲ್ಲ ಹಾ ಇಲ್ಲ ಇಲ್ಲ ಅದು ಸಾಧ್ಯ ಇಲ್ಲ ಕೇಳಿ ಅವ್ನು ಮಾಡಿದ್ರು ಕೂಡ ಅಲ್ಲಿ ನಿಲ್ಲಿತಿಲ್ಲಾ ಮೇಡಂ ಅಲ್ಲಲ್ಲ ನಿಲ್ಲದು ಬೇರೆ ಪ್ರಶ್ನೆ ಹ್ಮ್ ನೀವಾಗ ಒಂದು ಗಂಡು ಹೆಣ್ಣು ಅಂದ್ರೆ ನೀವು ಹತ್ತ್ ಏಟ್ ನಾನು ನಾನ್ ಏಟ್ ಹೊಡಿದಿ ನಿಮ್ ಬಿಡ್ಸ್ಕೊಳಕ್ಕೂ ಆಗತ್ತೆ ಹಾ ಆಗತ್ತೆ ನಿಜಾನೂ ಸುಳ್ಳು ಅದು ಮತ್ತೆ ಜನಗಳು ಹೋಗುವ ದಾರಿ ಅದು ಯಾವಾಗ್ಲೂ ಅಲ್ಲಿ ಜನ ಹೋಗ್ತಾನೆ ಬರ್ತಾನೆ ಇರ್ತಾರೆ ಬರ್ತಾನೆ ಇರ್ತಾರೆ ಹ್ಮ್ ಹಾ ಇನ್ನು ಅವಳು ವಯಸ್ಸು ಹುಡುಗಿ ಬೇರೆ ಹ್ಮ್ ಹಾ ಎಷ್ಟೇ ಇದಾದ್ರೂ ಅಷ್ಟೊಂದೆಲ್ಲ ಮಾಡಕ್ ಆಗಲ್ಲ ಸರ್ ಎಷ್ಟೇ ಬಿಲ್ಡರ್ ಆಗ್ಲಿ ಏನೇ ಆಗಿರ್ಲಿ ಆಗಲ್ಲ ಅಲ್ವಾ ಜನ ಸೇರಿದಾರೆ ಇವ್ರು ಹೋಗಿ ಎಲ್ಲೋ ಇದು ಮಾಡ್ತ ಮಾಡಿ ತಂದಾಕಿದಾರೆ ಯಾಕಂದ್ರೆ ಇವ್ರು ಕ್ರೂರಿಗಳನ್ನ ಯಾರು ಮಾಡೋದು ಅಂದ್ರೆ ಈ ಕ್ರೂರಿಗಳೇ ಈ ನಾಲ್ಕು ಜನ ಇದಾರಲ್ಲ ಕ್ರೂರಿಗಳು ಇವ್ರೆ ಯಾಕಂದ್ರೆ